ನಮಸ್ಕಾರ, ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ತುಮಕೂರು ನಗರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಾನಗರ ಪಾಲಿಕೆ ಹಾಗೂ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಸಂಘದ ಜಿಲ್ಲಾ ಘಟಕದ ಸಹಯೋಗದಲ್ಲಿ ರಾಜ್ಯ ಮಟ್ಟದ ಪತ್ರಕರ್ತರ ಕ್ರೀಡಾಕೂಟ ಯಶಸ್ವಿಯಾಗಿ ಮುಕ್ತಾಯಗೊಂಡಿತು.
ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ರಾಜ್ಯಮಟ್ಟದ ಪತ್ರಕರ್ತರ ಕ್ರೀಡಾಕೂಟಕ್ಕೆ ಗೃಹ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ಚಾಲನೆ ನೀಡಿದರು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾತನಾಡಿ, ಸದಾ ಒತ್ತಡದಲ್ಲಿ ಕಾರ್ಯನಿರ್ವಹಿಸುವ ಪತ್ರಕರ್ತರು ಒತ್ತಡದಿಂದ ಮುಕ್ತರಾಗಲು ಕ್ರೀಡಾಕೂಟಗಳು ಸಹಕಾರಿಯಾಗಲಿದೆ. ಇದೇ ಮೊದಲ ಬಾರಿಗೆ ತುಮಕೂರಿನಲ್ಲಿ ಆಯೋಜಿಸಲಾಗಿರುವ ರಾಜ್ಯಮಟ್ಟದ ಕ್ರೀಡಾಕೂಟಕ್ಕೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಪತ್ರಕರ್ತರು ಆಗಮಿಸಿದ್ದು, ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಲಿ ಅಂತ ಶುಭ ಹಾರೈಸಿದರು.
ತಮ್ಮನ್ನೆಲ್ಲರನ್ನೂ ಕೂಡ ಇಲ್ಲಿಗೆ ಆಹ್ವಾನ ಮಾಡಿದ್ದಾರೆ. ಮೊದಲನೇದಾಗಿ ರಾಜ್ಯದ ಅಧ್ಯಕ್ಷರು ಶಿವಾನಂದ್ ಅವರಿಗೆ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ಈ ಕ್ರೀಡಾಕೂಟವನ್ನು ಕೊಟ್ಟು ಜಿಲ್ಲೆಗೆ ಒಂದು ಜವಾಬ್ದಾರಿಯನ್ನು ಕೊಡೋದರ ಮೂಲಕ ತುಮಕೂರು ಜಿಲ್ಲೆ ಹೇಗಿದೆ, ತುಮಕೂರು ಹೇಗಿದೆ ಅಂತೇಳಿ ನಮ್ಮ ಇಡೀ ರಾಜ್ಯದ ಎಲ್ಲ ಪತ್ರಕರ್ತರನ್ನ ಇಲ್ಲಿ ಬರಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ಅವರಿಗೆ ವಿಶೇಷವಾದ ಅಭಿನಂದನೆ ಹೇಳ್ತೇನೆ. ಭಾಷಣ ಮಾಡುವಂಥ ಕಾರ್ಯಕ್ರಮ ಅಲ್ಲ ಇದು, ಇದು ಕ್ರೀಡೆಯ ಕಾರ್ಯಕ್ರಮ. ಆದ್ದರಿಂದ ಹೆಚ್ಚು ಮಾತನಾಡೋದಕ್ಕೆ ಹೋಗಲ್ಲ. ನಮ್ಮ ತುಮಕೂರಿನಲ್ಲಿ ಬಹಳ ಜನಕ್ಕೆ ಗೊತ್ತಿಲ್ಲ ಇನ್ನೂ ಕೂಡ ಇಂತಹದ್ದೊಂದು ಸ್ಟೇಡಿಯಂ ಇದೆ ಅಂತೇಳಿ. ಸುಮಾರು 58 ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಒಂದು ಸುಸಜ್ಜಿತವಾದ ಸ್ಟೇಡಿಯಂ ಅನ್ನ ಇಲ್ಲಿ ತಯಾರು ಮಾಡಿದ್ದೇವೆ. ಬಹಳ ಜನ ಕ್ರೀಡಾಪಟುಗಳು ತುಮಕೂರಿನಿಂದ.
ಕಬಡ್ಡಿ ಪಂದ್ಯಾವಳಿಗೆ ಚಾಲನೆ ನೀಡಿದ ಕೇಂದ್ರ ಸಚಿವ ವಿ ಸೋಮಣ್ಣ ಮಾತನಾಡಿ, ಕ್ರೀಡೆ ಮನುಷ್ಯನ ಉತ್ಸಾಹಕ್ಕೆ, ಉಲ್ಲಾಸಕ್ಕೆ ಹಾಗೂ ನೆಮ್ಮದಿಗೆ ಅತ್ಯುತ್ತಮವಾದ ಸಾಧನ. ನಮ್ಮಲ್ಲಿರುವ ನೋವನ್ನು ಶಮನ ಮಾಡಲು ಕ್ರೀಡೆ ಸಹಕಾರಿ. ತಮ್ಮ ದೈನಂದಿನ ಚಟುವಟಿಕೆಗಳೊಂದಿಗೆ ಸದಾ ಒತ್ತಡದಲ್ಲಿ ಕಾರ್ಯನಿರ್ವಹಿಸುವ ಪತ್ರಕರ್ತರು ಮನಸ್ಸಿನ ನೆಮ್ಮದಿ ಹಾಗೂ ದೈಹಿಕ ಆರೋಗ್ಯಕ್ಕಾಗಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದು ಒಳಿತು. ಸದ್ಯದಲ್ಲೇ ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಸಹ ದೊರೆಯಲಿದೆ. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಸಾರಿಗೆ ಇಲಾಖೆ ಕ್ರಮ ಕೈಗೊಂಡಿದ್ದಾರೆ ಅಂತ ತಿಳಿಸಿದರು.
ಈ ಸಂದರ್ಭದಲ್ಲಿ ಶಾಸಕ ಜ್ಯೋತಿ ಗಣೇಶ್, ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಜಿ ಪ್ರಭು, ತುಮಕೂರು ವಿವಿ ಪ್ರೊಫೆಸರ್ ವೆಂಕಟೇಶ್ವರಲು, ಮಹಾನಗರ ಪಾಲಿಕೆ ಆಯುಕ್ತೆ ಬಿವಿ ಅಶ್ವಿಜ, ಅಪರ ಜಿಲ್ಲಾಧಿಕಾರಿ ಟೆಕ್. ಈ ಸಂದರ್ಭದಲ್ಲಿ ಶಾಸಕ ಜ್ಯೋತಿ ಗಣೇಶ್, ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಜಿ ಪ್ರಭು, ತುಮಕೂರು ವಿವಿ ಕುಲಪತಿ ಪ್ರೊಫೆಸರ್ ವೆಂಕಟೇಶ್ವರಲು, ಮಹಾನಗರ ಪಾಲಿಕೆ ಆಯುಕ್ತೆ ಬಿವಿ ಅಶ್ವಿಜ, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ತಿಪ್ಪೇಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಲೋಕೇಶ್, ಜಿಲ್ಲಾ ಘಟಕದ ಅಧ್ಯಕ್ಷ ಚಿನ್ನಿ ಪುರುಷೋತ್ತಮ್, ಪ್ರಧಾನ ಕಾರ್ಯದರ್ಶಿ ಟಿಇ ರಘುರಾಮ್ ಹಾಗೂ ಇತರರು ಭಾಗವಹಿಸಿದರು. ಎನ್ಎಸ್ ಮಾರುತಿ ಪ್ರಸಾದ್, Amoggh TV, Tumakuru.
ಗುಬ್ಬಿ ಪಟ್ಟಣದ ಆಟೋ ಮತ್ತು ಟೆಂಪೋ ಚಾಲಕರು ಹಾಗೂ ಟೆಂಪೋ ಮಾಲೀಕರ ಸಂಘದ ವತಿಯಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸಲಾಯಿತು.
ಕನ್ನಡಾಂಬೆ ಫೋಟೋಗೆ ಪೂಜೆ ಸಲ್ಲಿಸಿ ಮಾತನಾಡಿದ ಭಾರತಿ ಶ್ರೀನಿವಾಸ್, ನಮ್ಮ ಕನ್ನಡ ನಾಡು ನುಡಿಗೆ ಆದ್ಯತೆ ಕೊಡಬೇಕು. ನಗರದಲ್ಲಿ ಆಟೋ ಮತ್ತು ಟೆಂಪೋ ಚಾಲಕರು ಹಾಗೂ ಮಾಲೀಕರು 4ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಮಾಡಿದ್ದಾರೆ. ಅವರು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಾಜ್ಯೋತ್ಸವ ಮಾಡಲಿ. ತುಮುಲ್ ಚುನಾವಣೆ ಮುಗಿದಿದೆ, ನನಗೆ ತುಂಬಾ ಖುಷಿ ಇದೆ. 100% ಗೆಲುವು ನನ್ನದೇ. ನಮ್ಮ ಕನ್ನಡ ನಾಡು ನುಡಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಿ ಅಂತ ತಿಳಿಸಿದರು.
ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಹೊರದೇಶಕ್ಕೆ ಹೋಗಿರೋ ಕಾರಣ ಅಭಿಮಾನಿಗಳ ಒತ್ತಾಸೆಯ ಮೇರೆಗೆ ನಾನು ಬಂದಿದ್ದೀನಿ. ಯಾಕೆಂದ್ರೆ ಅವ್ರಿಗೆ ಯಾರಿಗೂ ಬೇಜಾರು ಮಾಡಬಾರ್ದು ಅನ್ನೋ ಕಾರಣದಿಂದ ಕಾರ್ಯಕ್ರಮನ ತುಂಬ ಚೆನ್ನಾಗಿ ಮಾಡಿದ್ವಿ. ಎಲ್ಲ ಕನ್ನಡಾಭಿಮಾನಿಗಳಿಗೆ ನನ್ನ ಹೃತ್ಪೂರ್ವಕ.
ಮೇಡಮ್, ಎಲ್ಲೊಂದ್ ಕಡೆ ಆಂಗ್ಲ ಶಾಲೆಗಳು ಬಂದು ಕನ್ನಡ ಶಾಲೆಗಳು ಎಷ್ಟೋ ಮುಚ್ಚುತ್ತಾ ಇದೆ, ಅದ್ರ ಬಗ್ಗೆ ಏನು?
ಆಂಗ್ಲ ಶಾಲೆಗಳನ್ನ ನಾನು ತಪ್ಪು ಅಂತ ಹೇಳಲ್ಲ, ಯಾಕೆಂದ್ರೆ ಬದುಕೋಕೆ ಬೇರೆ ಭಾಷೆಗಳನ್ನ ಕಲೀಲೇಬೇಕು, ಅದು ಜೀವನ ಆಯ್ತು. ಆದ್ರೆ ತಂದೆ ತಾಯಿಗೆ ಮತ್ತು ಕನ್ನಡಿಗರಾಗುತ್ತಿರೋಂಥ ನಮಗೆ ನಮ್ಮ ಮಕ್ಳಿಗೆ ಏನ್ ಕಲಿಸ್ಬೇಕು, ಎಷ್ಟು ಅವಶ್ಯಕತೆ ಇದೆ ಅನ್ನೋ ಅರಿವು ನಮ್ಗಿರ್ಬೇಕು. ನಮ್ಮ ಭಾಷೆ ಮೇಲೆ ನಮ್ಗೆ ಪ್ರೀತಿ ಇರ್ಬೇಕು, ಗೌರವ ಇರ್ಬೇಕು. ನಾನೇ ನೋಡಿದ ಮಟ್ಟಿಗೆ ನಾನು ನಿಮ್ಗಾಗ್ಲೇ ಹೇಳ್ದೆ, ನನಗೆ ಅದು ಅಸಹ್ಯ ಅನ್ಸ್ತು. ಅವ್ರ ಪೇರೆಂಟ್ ಏನೋ ಸಿಕ್ಕಿದ್ರೆ ಖಂಡಿತ ಅವ್ರಿಗೆ ಹೇಳ್ಬರ್ತಿದ್ದೆ, ತಂದೆ ತಾಯಿ ಮೇಲೆ ನಿಮ್ಗೆ ಬಹುಶಃ ಗೌರವ ಐತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಭಾಷೆ ಮೇಲೆ ನಿಮ್ಗೆ ಗೌರವ ಇಲ್ಲ. ಮಗುಗೆ ಅವ್ನು ನಾನು ತಿಪಟೂರನ್ನು ಅಂತ ಹೇಳೋ ಮಗು ತಿಪಟೂರು ಅಂತ ಹೇಳ್ಕೊಳಕ್ಕೂ ಅವ್ನು ನಾಚಿಕೆ ಪಡ್ತಾನೆ, ಇಲ್ಲ ಇಲ್ಲ ನಾನು I am Bangalorean. ಹಂಗಾಗಿ ತಂದೆ ತಾಯಿಯವ್ರಿಗೆ ಫಸ್ಟು ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲ, ನಮ್ಮ ದೇಶ, ಇದ್ರ ಅಭಿಮಾನ ಫಸ್ಟ್ ನಮ್ಗಿರ್ಬೇಕು. ನಮ್ಗಿದ್ರೆ ಆಟೋಮೆಟಿಕ್ ಆಗಿ ಮಕ್ಳಿಗೆ ಅದನ್ನ ಕಲಿಸ್ತೀವಿ.
ಟೆಂಪೋ ಚಾಲಕರ ಸಂಘದ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, 4 ವರ್ಷದಿಂದ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತಿದ್ದೇವೆ. ನಾವು ಯಾವ ರಾಜಕಾರಣಿಗಳ ಹತ್ತಿರ ಹೋಗಿ 1 ರೂಪಾಯಿ ದೇಣಿಗೆ ಕೇಳಿಲ್ಲ. ನಮ್ಮ ಚಾಲಕರು, ಮಾಲೀಕರು ನಾವುಗಳೇ ಹಣ ಹಾಕಿ ಮಾಡ್ತಿದ್ದೇವೆ. ಎಲ್ಲರೂ ಪ್ರೋತ್ಸಾಹಿಸುವಂತೆ ತಿಳಿಸಿದರು.
ಹೆಸರು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಕೇಳ್ಕೊಂಡ್ರು. ಆಯಿತು ಮಾಡೋಣ ಅಂತ ಹೇಳಿ ಅಧಿಕಾರ ಕೊಟ್ಟರು. ಆದಷ್ಟು ನಾವು ಕೆಲವ್ರು ಅವ್ರ ಇವ್ರ ಕೈಯಾಗ ವಸೂಲು ಮಾಡಿಕೊಂಡು ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ ಅಂತ ಹೇಳ್ತಾವ್ರೆ. ಆದ್ರೆ ನಮ್ಮ ಹುಡುಗರ ಕೈಲೇ ನಾವು ಆದಷ್ಟು ಪ್ರಯತ್ನ ಮಾಡಿ ವಸೂಲಿ ಮಾಡ್ಕೊಂಡು ನಮ್ಮ ಹುಡುಗರೇ ಸೇರಿ ಮಾಡ್ತಾಯಿದ್ದಾರೆ ಕನ್ನಡ ರಾಜ್ಯೋತ್ಸವ.
ಪ್ರತಿ ವರ್ಷನೂ ಮಾಡ್ತಾರೆ.
ಪ್ರತಿ ವರ್ಷ.
ಇದು ನಾಲ್ಕನೇ ವರ್ಷ.
ನಾಲ್ಕನೇ ವರ್ಷ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್, ಗೂಡ್ಸ್ ಟೆಂಪೋ ಮತ್ತು ಆಟೋ ಚಾಲಕರು ಹಾಗೂ ಮಾಲೀಕರು ಭಾಗಿಯಾಗಿದ್ದರು. ರಂಗನಾಥ್, ಅಮೋಘ್ ಟಿವಿ, ಗುಬ್ಬಿ.
ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ ಗಂಗಾವರ ಚೌಡಪ್ಪನಹಳ್ಳಿ ಗ್ರಾಮದ ತಬ್ಬಲಿಂಗೇಶ್ವರ ದೇವಾಲಯದಲ್ಲಿ ವಿಶೇಷ ಅಲಂಕಾರ ಪೂಜೆ ನೆರವೇರಿಸಲಾಯಿತು.
ತಾಲೂಕಿನ ಗಂಗವಾರ ಚೌಡಪ್ಪನಹಳ್ಳಿಯಲ್ಲಿ ಇತಿಹಾಸವುಳ್ಳ ಪುರಾತನ ದೇವಾಲಯಗಳಲ್ಲಿ ಒಂದಾದ ತಬ್ಬಲಿಂಗೇಶ್ವರ ದೇವಾಲಯದಲ್ಲಿ ಕಡೆ ಕಾರ್ತಿಕ ಸೋಮವಾರದ ಅಂಗವಾಗಿ ಶಿವಲಿಂಗಕ್ಕೆ ವಿಶೇಷ ಹೂವಿನ ಅಲಂಕಾರ ಪೂಜೆ ಮಾಡಲಾಗಿತ್ತು. ಆಗಮಿಸಿದ ಭಕ್ತಾದಿಗಳಿಗೆ ದೇವಾಲಯ ಸಮಿತಿಯು ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಲಾಗಿತ್ತು. ದೇವಾಲಯ ಸಮಿತಿಯ ಶಂಕರಪ್ಪ ಮಾತನಾಡಿ, ಚೋಳರ ಕಾಲದಲ್ಲಿ ನಿರ್ಮಾಣವಾದ ನೀಲಕಂಠೇಶ್ವರ ಲಿಂಗ ಇದಾಗಿತ್ತು. ಆ ಸಮಯದಲ್ಲಿ ಜನ ವಾಸವಾಗಿದ್ರು. ಕಾಲಕ್ರಮೇಣ ಇದು ಊರೇ ಖಾಲಿಯಾದಾಗ ಕಾಡಾಗಿ ಮಾರ್ಪಾಟಾಯಿತು. ಆಗ ಕುರಿ ಮೇಯಿಸಲು ಬರ್ತಿದ್ದ ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ಈ ಶಿವನ ಲಿಂಗವನ್ನ ತಬ್ಬಿಕೊಂಡ್ರೆ ಪೂರ್ಣವಾಗಿ ಕೈ ಅಳತೆಗೆ ದೊರಕುತ್ತಿತ್ತು. ಆದ್ದರಿಂದ ತಬ್ಬಲಿಂಗೇಶ್ವರ ಅಂತ ಕರೆಯುತ್ತಾರೆ. ಇದನ್ನು ಕಳೆದ 15 ವರ್ಷಗಳ ಹಿಂದೆ ದೇವಾಲಯ ಅಭಿವೃದ್ಧಿ ಸಮಿತಿ ರಚಿಸಿ ಅಭಿವೃದ್ಧಿ ಕೆಲಸಗಳು, ರಥೋತ್ಸವ, ಜಾತ್ರೆ, ಶಿವರಾತ್ರಿ ಎಂದು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ. ಇಂದು ಪಕ್ಕದ ಜಿಲ್ಲೆ ತಾಲೂಕಿನಿಂದ 25,000 ಭಕ್ತಾದಿಗಳು ಆಗಮಿಸುವ ನಿರೀಕ್ಷೆ ಇದೆ ಅಂತ ತಿಳಿಸಿದರು.
ಕಲ್ಯಾಣೋತ್ಸವ, ಲಕ್ಷದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಸುಮಾರು ಒಂದು 15 ವರ್ಷದಿಂದ, ಈಗ 15ನೇ ವರ್ಷ ಇದು. ಈಗ ನಡ್ಸ್ಕೊಂಡು ಬರ್ತಾ ಇದೇ ಥರ ನಡ್ಕೊಂಡು ಬರ್ತಾ ಇತ್ತು. ಈಗ ಭಾಳ ವಿಜೃಂಭಣೆಯಾಗಿ ಸುಮಾರು 20,000ರಿಂದ 25,000 ಜನ ಸೇರಿ ಇವತ್ತು ದರ್ಶನ ಮಾಡ್ಬೋದು ಅಂತ ಒಂದು ನಿರೀಕ್ಷೆ ಆಗಿದೆ. ಈಗ ಮಧ್ಯಾಹ್ನ ಆಗಿದೆ. ಇದುವರೆಗೂ ಒಂದು 10,000 ಜನ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ರಥೋತ್ಸವನೂ ಭಾಳ ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಮಾನ್ಯ ಸಚಿವರ ದೇವಸ್ಥಾನದಲ್ಲಿ ಒಂದು ನಂಬಿಕೆ ಇದೆ. ಏನಂದರೆ, ಬಂದು ಒಂದು ಸಾರಿ ದರ್ಶನ ಮಾಡಿದವರು ಪದೇ ಪದೇ ಬರಬೇಕು ಅನ್ನೋ ಒಂದು ಆಕರ್ಷಣೆ ಇದೆ. ಆ ಒಂದು ಇದರಿಂದ ಎಲ್ಲ ಒಳ್ಳೇದಾಗೋದ್ರಿಂದ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದರ್ಶನ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಅದೇ ರೀತಿಯೇ ನಡೀತಾ ಇದೆ. ಇದು ಭಾಳ ಪುರಾತನ ಕಾಲದ ದೇವಸ್ಥಾನ.
ನಿಮ್ಮ ಹೆಸರು ಏನಾಗಿದೆ?
ಉಪಾಧ್ಯಕ್ಷರಾಗಿದ್ದೀವಿ.
ಈ ಕಡೆ.
ಅಧ್ಯಕ್ಷರು ತಗೋ.
ದೇವಾಲಯದ ಗೌರವಾಧ್ಯಕ್ಷರಾದ ಹೊಸಕೋಟೆ ಜಯರಾಜ್ ಮಾತನಾಡಿ, ನಾವು ಕಳೆದ 30 ವರ್ಷಗಳಿಂದಲೂ ದೇವಾಲಯ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗ್ತಿದ್ದೇನೆ. ಸುತ್ತಮುತ್ತಲಿನ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕಾರಣ ಇಲ್ಲಿನ ನಂಬಿಕೆ. ಯಾರೇ ಯಾವುದೇ ಕಷ್ಟ ಬಂದರೂ ಪ್ರಾರ್ಥಿಸಿದ್ರೆ ಕಷ್ಟಗಳನ್ನು ದೂರ ಮಾಡುವ ನಂಬಿಕೆ ಇದೆ. ಭಕ್ತಾದಿಗಳು ಮನೆ ದೇವರಿಗಿಂತ ಹೆಚ್ಚಾಗಿ ಸೇವೆ ಮಾಡ್ತಿದ್ದಾರೆ. ಇನ್ನೂ ಹೆಚ್ಚು ಭಕ್ತರು ಆಗಮಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿದ್ರು.
ಯಾರೇ ತಬ್ಕೊಂಡ್ರು ಆ ದೇವರು ಕೈ ತುಂಬ ಸಿಗೋರು. ಈ ಪೂರ್ವಕಾಲದ ಒಂದು ಹಿರಿಯರು ಹೇಳ್ತಾ ಇದ್ದಿದ್ದು ಇದನ್ನ ತಬ್ಬಲಿಂಗೇಶ್ವರ ಅಂದ್ರೆ ಚಿಕ್ಕ ಮಕ್ಕಳು ಇರಲಿ ದೊಡ್ಡವರು ಇರಲಿ ತಬ್ಕೊಂಡ್ರೆ ಆ ತಬ್ಬಲಿಂಗೇಶ್ವರ ಸ್ವಾಮಿ ಅಂತ. ಈ ಸ್ವಾಮಿ ಇಲ್ಲಿ ಸುತ್ತಮುತ್ತಲಿನ ಸುಮಾರು ಗ್ರಾಮಗಳ ಮತ್ತು ಹೊಸಕೋಟೆ ತಾಲೂಕು, ದೇವನಹಳ್ಳಿ ತಾಲೂಕು ಎಲ್ಲ ಸುತ್ತಮುತ್ತ ಸುಮಾರು ಜನ ಬಂದು ಇಲ್ಲಿ ದೇವರ ದರ್ಶನ ಪಡಿತಾರೆ. ಅವರ ಕಷ್ಟಗಳನ್ನ ಪರಿಹಾರ ಮಾಡ್ತಾರೆ ತಬ್ಬಲಿಂಗೇಶ್ವರ ಸ್ವಾಮಿ. ಸುಮಾರು ಸಾವಿರಾರು ವರ್ಷಗಳ ಪುರಾತನ ದೇವಸ್ಥಾನ. ಈ ದೇವಸ್ಥಾನ ನಂಬಿ ಬಂದವರು ಯಾರಿಗೂ ಮೋಸ ಆಗಿದ್ದಿಲ್ಲ, ಎಲ್ಲರಿಗೂ ಒಳ್ಳೇದಾಗಿದೆ. ನಾವು ಸುಮಾರು 30-32 ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಈ ದೇವಸ್ಥಾನದ ಗೌರವಾಧ್ಯಕ್ಷರಾಗಿದ್ದೀವಿ. ಅಧ್ಯಕ್ಷರಾದ.
ಈ ದೇವಾಲಯಕ್ಕೆ ಸಚಿವರಾದ ಕೃಷ್ಣ ಬೈರೇಗೌಡ, ಕೆಎಚ್ ಮುನಿಯಪ್ಪ, ಬಯಪ ಅಧ್ಯಕ್ಷ ಶಾಂತಕುಮಾರ್, ಇನ್ನೂ ಹಲವು ಗಣ್ಯರು ಆಗಮಿಸಿ ಸ್ವಾಮಿಯ ದರ್ಶನ ಪಡೆದರು. Akshay V, Amoggh TV, Devanahalli.
Chintamani ತಾಲೂಕಿನ ಅಂಬಾಜಿದುರ್ಗ ಬೆಟ್ಟದ ಮೇಲೆ 1000 ವರ್ಷಗಳ ಇತಿಹಾಸವುಳ್ಳ ಪುರಾತನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕಡೆ ಕಾರ್ತಿಕ ಸೋಮವಾರ ದಿನದಂದು ದುಷ್ಟ ಸಂಹಾರಕ ವೀರಾಂಜನೇಯ ಸ್ವಾಮಿ ಮೂರ್ತಿಗೆ ಗಂಧದ ವಿಶೇಷ ಅಲಂಕಾರದೊಂದಿಗೆ ಕುಂಬೇಶ್ವರ ಸ್ವಾಮಿಗೆ ಲಕ್ಷ ದೀಪೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು.
ಕಡೆ ಕಾರ್ತಿಕ ಸೋಮವಾರ ದಿನದಂದು ದುಷ್ಟ ಸಂಹಾರಕ ವೀರಾಂಜನೇಯ ಸ್ವಾಮಿ ಮೂರ್ತಿಗೆ ಗಂಧದ ವಿಶೇಷ ಅಲಂಕಾರದೊಂದಿಗೆ ಬೆಟ್ಟದ ತುದಿಯಲ್ಲಿರುವ ಕುಂಬೇಶ್ವರ ಸ್ವಾಮಿಗೆ ಲಕ್ಷ ದೀಪೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಅಂಬಾಜಿದುರ್ಗ ಬೆಟ್ಟದ ಮೇಲೆ 1000 ವರ್ಷಗಳ ಇತಿಹಾಸವುಳ್ಳ ಪುರಾತನ ಆಂಜನೇಯ ಸ್ವಾಮಿ ವಿಗ್ರಹ ಇದ್ದು, ಒಮ್ಮೆ ಕಾವಲಗಾನಹಳ್ಳಿ ಗ್ರಾಮಕ್ಕೆ ಸೇರಿದ ನಾರಾಯಣಸ್ವಾಮಿ ಎಂಬ ವ್ಯಕ್ತಿಗೆ ಸಾಕ್ಷಾತ್ ಆಂಜನೇಯ ಸ್ವಾಮಿ ಕನಸಿನಲ್ಲಿ ಬಂದು, ನಾನು ಅಂಬಾದುರ್ಗದ ಬೆಟ್ಟದ ಮೇಲೆ ನೆಲೆಸಿದ್ದೇನೆ, ನನ್ನ ಸೇವೆ ಮಾಡುವಂತ ತಿಳಿಸಲಾಗಿ ಅದೇ ವ್ಯಕ್ತಿ ದೇವರ ಮೂರ್ತಿಯನ್ನ ಹುಡುಕಿಕೊಂಡು ಬಂದ ಸಂದರ್ಭದಲ್ಲಿ ಕಂಡುಬಂದ ಅದ್ಭುತ ದೃಶ್ಯ. ಅಲ್ಲಿ ಶಿಥಿಲಾವಸ್ಥೆಯಲ್ಲಿದ್ದ ದೇವರ ಮೂರ್ತಿಯನ್ನು ಕಂಡು ವಿಸ್ಮಯನಾಗಿ ದೇವರ ಸೇವೆಯನ್ನ ಮಾಡಲು ಕಂಕಣ ಕಟ್ಟಿ ಬೆಟ್ಟಕ್ಕೆ ಹೋಗಿ ಬರಲು ರಸ್ತೆ ಮಾರ್ಗ ಮಾಡ್ತಾರೆ. ದುಷ್ಟ ಸಂಹಾರಕ ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ, ತುದಿ ಬೆಟ್ಟದ ಮೇಲೆ ನಿಲ್ಲಿಸಿರುವ ಕುಂಬೇಶ್ವರ ದೇವಾಲಯ ಜೀರ್ಣೋದ್ಧಾರ ಸೇರಿದಂತೆ ದೇವಾಲಯಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ನಿತ್ಯ ಅನ್ನದಾಸೋಹ ಮತ್ತು ಗೋಶಾಲೆ ಪ್ರಾರಂಭಿಸಲಾಗಿದೆ. ಆಂಜನೇಯ ಸ್ವಾಮಿ ಮೂರ್ತಿಯ ಮತ್ತೊಂದು ವಿಶೇಷವೆಂದರೆ ಆಂಜನೇಯನ ಬಹುತೇಕ ವಿಗ್ರಹಗಳಲ್ಲಿ ಕೈಯಲ್ಲಿ ಗದೆ ಇರ್ತದೆ. ಆದರೆ ಇಲ್ಲಿ ಪದ್ಮ ಕಮಲವಿರುವುದು ಮತ್ತೊಂದು ವಿಶೇಷತೆಯಾಗಿದೆ. ದೇವಾಲಯಕ್ಕೆ ಭೇಟಿ ನೀಡಿದ ಭಕ್ತಾದಿಗಳು ದುಷ್ಟ ಸಂಹಾರಕ ಆಂಜನೇಯ ಸ್ವಾಮಿ ಕ್ಷೇತ್ರ ಪಾಲಕರಿಂದ ಅವರಿಗೆ ಆದ ಅನುಕೂಲಗಳ ಬಗ್ಗೆ ಸ್ವತಃ ಅವರೇ ಮಾಧ್ಯಮದಲ್ಲಿ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.
ಸರ್, ಇಲ್ಲಿ ಸುಮಾರು ನಾವು ಒಂದು 5 ವರ್ಷದಿಂದ ಬರ್ತಾ ಇದ್ದೀವಿ. 4 ವರ್ಷದಿಂದ ಇಲ್ಲಿ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ನಾರಾಯಣಸ್ವಾಮಿಯವರು ಪಾಪ ಇವತ್ತು ಅವ್ರ ಕನಸದಲ್ಲಿ ಬಂದು ಇಲ್ಲಿ ಚಿಕ್ಕ ಗುಡಿ ಇತ್ತು, ಆ ಗುಡಿನ ಈ ಥರ ಎಲ್ಲ ಪ್ರಜೆಗಳಿಂದ ಹಣ ಇದು ಮಾಡಿ ದೇವಸ್ಥಾನ ಈ ಥರ ಇಂಪ್ರೂವ್ಮೆಂಟ್ ಮಾಡಿ ಇದು ಮಾಡಿದ್ದಕ್ಕೆ, ದೇವರು ನಮಗೂ ಒಳ್ಳೆಯ ಬುದ್ಧಿ ಕೊಟ್ಟಿದ್ದಕ್ಕೆ ಹಬ್ಬ ಇಲ್ಲೇ ಆಚರಣೆ ಮಾಡಬೇಕಂತೇಳಿ ನಮಗೊಂದು ಮನಸ್ಸು ಬಂದಿದ್ದಕ್ಕೆ 4 ವರ್ಷದಿಂದ ನಾವು ಇಲ್ಲೇ ನಮ್ಮ ಫ್ರೆಂಡ್ಸು ನಾವೆಲ್ಲ ಸೇರಿ ಇಲ್ಲಿ ಹಬ್ಬ ಆಚರಣೆ ಮಾಡ್ತೀವಿ.
ಪ್ರಭಾಕರ್ ಅಂತ, ನಮ್ಮ ಊರು ಉಡುಪಿ. ನಾನು ಇಲ್ಲಿ ಯೂಟ್ಯೂಬ್ ನೋಡಿ ಬಂದಿರೋದು 2019ರಿಂದ. ತುಂಬಾ ಕಷ್ಟದಲ್ಲಿರುವ ಟೈಮಲ್ಲಿ ಇಲ್ಲಿ ಬಂದಾಗ ನನ್ನ ಸಮಸ್ಯೆ ಯಾವ ತರ ಬಗೆಹರಿತೋ ಗೊತ್ತಿಲ್ಲ. ಇಲ್ಲಿ ಅನ್ನದಾನ ಮಾಡಕ್ಕೆ ನಾನು ಯಾವುದೇ ಫಂಕ್ಷನ್ ಇದ್ರು ನಾನು ಇಲ್ಲಿ ಅನ್ನದಾನ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಅದೇ ರೀತಿಯಲ್ಲಿ ಫೋನ್ ಮಾಡಿದಾಗ ಬರ್ತಾ ಇದ್ದೆ.
ಅಡಿಗೆ ಭಟ್ರ ಕೆಲಸ ಮಾಡ್ತಿದ್ದೀರಿ.
ಅಡುಗೆ ಭಟ್ಟ ಬೇರೆ ಕಡೆ ಹೋಗಲ್ಲ, ದೇವಸ್ಥಾನ ಹೊತ್ತಿಗೆ ಈ ದೇವಸ್ಥಾನಕ್ಕೋಸ್ಕರ ಬರ್ತಾ ಇದ್ದೀನಿ.
ಅದೇನೋ ಅಷ್ಟು ವಿಶೇಷತೆ ಇಲ್ಲಿ ಬರ್ಬೇಕು?
ವಿಶೇಷ ನನ್ನ ನೆಮ್ಮದಿ ಹಂಗಿದೆ. ನನ್ನ ಕಷ್ಟ ಒಂದು ರೂಪ ಯಾವುದೋ ಒಂದು ರೂಪದಲ್ಲಿ ಬಗೆಹರಿತದೆ, ಮುಂದೆ ಒಳ್ಳೇದಾಗುತ್ತಂತ ನಂಬಿಕೆ ಇದೆ. ಆಮೇಲೆ ಇಲ್ಲಿ ಮೇಲ್ಗಡೆ ಒಂದು ಬಾವಿ ನೀರಿದೆ, ಅಲ್ಲಿ ಸ್ನಾನ ಮಾಡಿದ್ಮೇಲೆ ಅದು ವಿಶೇಷತೆ ಏನಂತ ಬೆಟ್ಟದ ವಿಶೇಷ ನನ್ಗೆ ಗೊತ್ತಾಯ್ತು, ನನ್ನ ಅನುಭವದಲ್ಲಿ ನನ್ಗೆ ಗೊತ್ತಾಯ್ತು. ಆಮೇಲೆ ಇಲ್ಲಿ ಬೆಟ್ಟದಲ್ಲಿ ನೀರು ಸಿಗೋದೇ ಕಷ್ಟ, ಅಂತ ಬೆಟ್ಟದಲ್ಲಿ ತುಂಬಾ ಅನ್ನದಾನ ನಡೀತಿದೆ ಅಂದ್ರೆ ಅದು ಹೇಳಕ್ಕಾಗಲ್ಲ. ಇಲ್ಲಿ ಬಂದ ಭಕ್ತರಿಗೆ ಮಾತ್ರ ಗೊತ್ತಿರ್ತದೆ. ನನ್ಗೆ ತುಂಬಾ ನೆಮ್ಮದಿ ಇದೆ ಇಲ್ಲಿ ಬಂದಿದ್ದರಿಂದ.
ಫುಲ್ಲು ಮುಚ್ಚೋಗಿರುವ ಕಾರಣದಿಂದ ಇಲ್ಲಿ ಪಕ್ಕದಲ್ಲಿಯೇ ಕಾವಲುಗಾನಹಳ್ಳಿ ಎಂಬ ಹಳ್ಳಿಯಲ್ಲಿ ನಾರಾಯಣ ಸ್ವಾಮಿ ಅಂತ ಒಬ್ಬ ವ್ಯಕ್ತಿ ಇರ್ತಾರೆ. ಸೊ ಅವರಿಗೆ ಒಂದು ದಿನ ಆಂಜನೇಯ ಸ್ವಾಮಿಯೇ ಪ್ರತ್ಯಕ್ಷವಾಗಿ ಕನಸಿನಲ್ಲಿ ಕಾಣಿಸಿಕೊಂಡು ಹೀಗೆ ನಾನು ಇಲ್ಲಿ ದೇವಸ್ಥಾನದಲ್ಲಿ ಇರುವ ಬಗ್ಗೆಯನ್ನು ಕನಸಿನಲ್ಲಿ ತಿಳಿಸ್ಕೊಡ್ತಾರೆ. ಸೊ ಆಗ ಅವರ ನೆಕ್ಸ್ಟ್ ದಿನನೇ ಬಂದು ನೋಡಿದಾಗ ದೇವರು ಇಲ್ಲಿರುವುದನ್ನು ಕಾಣ್ತಾರೆ. ಅವರು ಕನಸಿನಲ್ಲಿ ಬರುವ ಕಾರಣ ಏನಂದ್ರೆ, ಅವರ ಮುತ್ತಾತಿನವರ ಕಾಲದಲ್ಲಿ ಈ ಕೋಟೆಗೆ ಅವರು ಕಾವಲಿರುವ ಕಾರಣದಿಂದ ಅವರ ಮೊಮ್ಮಗ ಆದ ನಾರಾಯಣ ಸ್ವಾಮಿ ಅವರಿಗೆ ಸಾಕ್ಷಾತ್ ಶ್ರೀ ಆಂಜನೇಯ ಸ್ವಾಮಿಯೇ ಕನಸಿನಲ್ಲಿ ಬಂದು ಹೇಳ್ಕೊಡ್ತಾರೆ. ಸೊ ಅದಕ್ಕೋಸ್ಕರ ನಾರಾಯಣ ಸ್ವಾಮಿಯವರು ಒಬ್ಬರೇ ಅವರ ಸ್ವಂತ ಜಮೀನನ್ನು ಕೂಡ ಮಾರ್ಬಿಟ್ಟು ಅವರು ಒಬ್ಬರೇ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಸೊ ಈಗ ಹಳೆಯ ಕಾಲದ ದೇವಸ್ಥಾನವನ್ನು ಈಗ ಇಷ್ಟು ಅಭಿವೃದ್ಧಿ ಮಾಡಿರುವ ಹೆಸರು ಅವರಿಗೆ ಅನ್ನೋದ್ರಲ್ಲಿ ತಪ್ಪೇನಾಗೋದಿಲ್ಲ. ಸೊ ಅದಕ್ಕೋಸ್ಕರ ಅವರು ಕೂಡ ಹಾಗೂ ಭಕ್ತಾದಿಗಳು ಆಗಮಿಸಿ ಅವರಿಗೆ ಒಳ್ಳೆಯದಾಗಿರುವ ಕಾರಣ ಅವರು ತುಂಬಾ ಸಹಾಯವನ್ನು ಮಾಡಿ, ಧನ ಸಹಾಯವನ್ನು ಮಾಡಿ ಇಲ್ಲಿ ದೇವಸ್ಥಾನವನ್ನು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಸೊ ಹೀಗೆ ಅಭಿವೃದ್ಧಿ ಆಗಲಿ. ಜೈ ಶ್ರೀರಾಮ್.
ವೆಂಕಟಚಲಪತಿ, Amoggh TV, Chintamani.
Channapatna ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ ಬಗ್ಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ.
ಜನರಿಗೆ ಏನು ಮಾತು ಕೊಟ್ಟಿದ್ದೇವೆ ಆ ಮಾತನ್ನ ಇಂಪ್ಲಿಮೆಂಟ್ ಮಾಡಬೇಕು. ಸಚಿವ ರಾಮಲಿಂಗಾರೆಡ್ಡಿ ಅವರ ಜೊತೆ ಕೂತು ಚರ್ಚೆ ಮಾಡಿ ಒಂದು ಪಟ್ಟಿ ಮಾಡಿ ಅಧಿಕಾರಿಗಳ ಜೊತೆ ಚರ್ಚೆ ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸ ಮಾಡುತ್ತೇವೆ. ಈ ಮಧ್ಯ ಜನರು ನಮಗೆ ಬಹಳ ಸಹಾಯ ಮಾಡಿದ್ದಾರೆ. ಎಲ್ಲ ಪಕ್ಷದವರು ಮಾಡಿದ್ದಾರೆ. ಕಾಂಗ್ರೆಸ್ ಇದ್ದದ್ದು ಕೇವಲ 16,000 ಓಟು. ಬಿಜೆಪಿ ನಾಯಕರುಗಳು ಕೂಡ ಪರೋಕ್ಷವಾಗಿ ನಮಗೆ ಸಹಾಯ ಮಾಡಿದ್ದಾರೆ. ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸುತ್ತೇನೆ ಎಂದರು.
ಇಡೀ ಕ್ಷೇತ್ರಕ್ಕೆ ಹೋಗಿ ಕ್ಷೇತ್ರದ ಜನರ ಸಮಸ್ಯೆ ಆಲಿಸಿದ್ದೀನಿ. ಅವ್ರಿಗೆ ಏನೇನು ಮಾತು ಕೊಟ್ಟಿದ್ದೋ ಫಸ್ಟ್ ಆ ಮಾತನ್ನ ಇಂಪ್ಲಿಮೆಂಟ್ ಮಾಡ್ತೀನಿ. ಅವ್ರಿಗೆ ಸೈಟದ್ದು, ಮನೆಗಳದು, ಬೇರೆ ಬೇರೆ ಅವ್ರದ್ದು ಏನೇನು ವಿಚಾರಗಳಿದೆ, 53 ಬಂಗಾರಪೇಟೆ ಸಾಗುವಳಿದು, ಸೈಟು ಮತ್ತು ರೋಡು, ಕೆಲವು ನೀರಾವರಿ, ಇದು ಇವೆಲ್ಲ ಸಮಸ್ಯೆಗಳೆಲ್ಲ ಇದೆ, ಅವೆಲ್ಲ ಹೇಳಿದ್ದಾರೆ. ನಾನು ಮುಂಚಿತವಾಗಿ ಬೆಳಗಾಂ ಹೋಗೋದ್ರ ಒಳಗಡೆ ಒಂದಿನ ನಾನು, ಯೋಗೇಶ್, ರಾಮಲಿಂಗಾರೆಡ್ಡಿ ಅವರು ಸ್ವಲ್ಪ ರೆಸ್ಟಲ್ಲಿದ್ದಾರೆ, ಅವರು ಕಾರ್ ಆಪರೇಷನ್ ಮಾಡಿ ನಾವೇ ಹೋಗಿ ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ಒಂದು ರಿವ್ಯೂ ಮಾಡಿ ಅಧಿಕಾರಿಗಳನ್ನ ಚಾಲನೆ ಕೊಡ್ತೀವಿ. ಅಷ್ಟು ಕೆಲಸ ಆಗಬೇಕು, ಆ ಕೆಲಸನ ನಾವು ಮಾಡ್ತೀವಿ. ಈ ಮಧ್ಯೆ ನಮಗೆ ಬಹಳ ಜನ ಸಹಾಯ ಮಾಡಿದ್ದಾರೆ, ಎಲ್ಲ ಪಾರ್ಟಿಯವರು ಮಾಡಿದ್ದಾರೆ. ಕಾಂಗ್ರೆಸ್ ಇದ್ದಿದ್ದು ಬರೀ 16,000 ಓಟ್ ಲಾಸ್ಟ್ ಟೈಮ್ ಅಸೆಂಬ್ಲಿ, ಪಾರ್ಲಿಮೆಂಟ್ ಸ್ವಲ್ಪ ಜಾಸ್ತಿ. ಈಗಲೂ ಕೂಡ ದಳದ ಅನೇಕ ನಾಯಕರುಗಳೆಲ್ಲ ನಮಗೆ ಬೆಂಬಲವಾಗಿ ಸಪೋರ್ಟ್.
ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹಂದನಕೆರೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿರುವ ಆಂಬ್ಯುಲೆನ್ಸ್ಗೆ ಟೈರ್ ಇಲ್ಲದೆ ಸಂಚರಿಸದೆ ಹಾಗೆ ನಿಂತಿದ್ದು ಸಾರ್ವಜನಿಕರು ಪರದಾಡುವಂತಾಗಿದೆ.
ಚಿಕ್ಕನಾಯಕನಹಳ್ಳಿ ತಾಲೂಕು ಹಂದನಕೆರೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿರುವ ಆಂಬ್ಯುಲೆನ್ಸ್ಗೆ ಟೈರ್ ಇಲ್ಲದೆ ಮೂಲೆಯಲ್ಲಿ ನಿಂತಿದೆ. ಇತ್ತ ಆಂಬ್ಯುಲೆನ್ಸ್ ಸೇವೆ ಇಲ್ಲದೆ ಸಾರ್ವಜನಿಕರು ನಿತ್ಯ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಂಬ್ಯುಲೆನ್ಸ್ ಅಲಭ್ಯತೆ ವಿಚಾರವಾಗಿ ತಾಲೂಕು ಆರೋಗ್ಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಸಂಬಂಧಪಟ್ಟ ಮೇಲಧಿಕಾರಿಗಳು ಗಮನ ಹರಿಸಿ ಆಂಬ್ಯುಲೆನ್ಸ್ ಸೇವೆ ಪ್ರಾರಂಭಿಸಬೇಕು ಅಂತ ಹಂದನಕೆರೆ ಗ್ರಾಮಸ್ಥರು ಹಾಗೂ ಸಬೇನಹಳ್ಳಿ ಡಿಎಸ್ಎಸ್ ತಾಲೂಕು ಸಂಚಾಲಕ ವಸಂತ್ ಆಗ್ರಹಿಸಿದ್ದಾರೆ.
ನಾವು ಇಲ್ಲಿ ಸಾರ್ವಜನಿಕವಾಗಿ ಭಾಳಷ್ಟು ಬಂದು ಕೇಳಿದ್ದೀವಿ. ಒಂದ್ಸರಿ ಇದು ಮೊದಲೊಂದ್ಸರಿ ಹಿಂಗಾಗಿತ್ತು, ಅವಾಗ ಹಾಕ್ಸಿದ್ರು, ಅವಾಗಲೂ ಒಂದು ತಿಂಗಳಾಗಿತ್ತು. ಇದು ಹೋಬಳಿ ಕೇಂದ್ರ, 36,000 ಜನಸಂಖ್ಯೆ ಇದೆ, ತುಂಬ ಬಡವರು, ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನ ಜಾಸ್ತಿ ಇದ್ದಾರೆ ಇಲ್ಲಿ. ಯಾರು ಸಡನ್ ಅಂತ ಈಗ ಯಾವುದು ಕಾರು ವ್ಯಾನ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಇಲ್ಲಿ.
ಹೌದು.
ಹಂಗಾಗಿ ಇಲ್ಲಿ ಆಂಬುಲೆನ್ಸ್ ಕೆಟ್ಟು ಭಾಳ ದಿವಸ ಐತೆ. ಇಲ್ಲಿ ಸಾರ್ವಜನಿಕ ಭಾಳ ತೊಂದರೆ ಆಗಿ ಇಲ್ಲಿ 2-3 ಹೆರಿಗೆ ಮೊನ್ನೆ 2-3 ಹಳೆಯ ಪೇಷಂಟು ಬೇರೆ ವೆಹಿಕಲ್ ಮಾಡ್ಕೊಂಡು ಹೋಗಿದ್ದಾರೆ. ಅಷ್ಟೊಂದು ಶಕ್ತರು ಇಲ್ಲ ಇಲ್ಲಿ, ಆರ್ಥಿಕವಾಗಿ ಎಲ್ಲ ದುರ್ಬಲರು ಇಲ್ಲಿ.
ಹೌದು.
ಅದರಿಂದ ಈಗ ನಾವು ಸಾಕಷ್ಟು ಕೇಳ್ತಿದ್ದೀವಿ, ಆಂಬುಲೆನ್ಸು ಟೈರ್ ಇಲ್ಲ ಅಂತ ಆಂಬುಲೆನ್ಸ್ ನಿಲ್ಲಿಸ್ಬಿಟ್ರೆ ಜನ ಸೇವೆ ಹೆಂಗಾಗ್ತದೆ? ಇದು 108 ಅಂತ ಅರ್ಥ ಏನೈತಿ ಇದಕ್ಕೆ ಅಂತ.
ಹೌದೌದು.
ಹಂಗಾಗಿ ದಯಮಾಡಿ ಬೇಗ ಅರ್ಜೆಂಟಾಗಿ ಈಗ ನಾಳೆ ನಾಡ್ದೊಳಗೆ ನಮಗೆ ಆಗ್ಬೇಕು. ಇವತ್ತು ಆಕ್ಸಿಡೆಂಟ್ ಆಗಿ ಇವತ್ತು ಒಬ್ಬ ಅಮಾಯಕ ಇವತ್ತು ಸಾವಿಗೀಡಾಗೋ ಪರಿಸ್ಥಿತಿ ಬಂದೈತೆ. ಆದರೂ ಇಲ್ಲಿ ಡಾಕ್ಟ್ರು ಇಲ್ಲ, ಇಲ್ಲಿ ಆಂಬುಲೆನ್ಸ್ ವ್ಯವಸ್ಥೆನೂ ಇಲ್ಲ.
ಆಂಬುಲೆನ್ಸ್ ವ್ಯವಸ್ಥೆನೂ ಸರಿ ಇಲ್ಲ. ಹಾಂ ಹಾಂ
ಹಾಗಾಗಿ ಬೇಗ ತರಿಸ್ಬೇಕು. ಈ ಸರ್ಕಾರ ಲೆವೆಲ್ಗೆ ನಾವು ಇದೇನೋ ಮಾಡಲಿಲ್ಲ ಅಂದರೆ ನಾವು ಇನ್ನು 2-3 ವರ್ಷದೊಳಗೆ ಇದಕ್ಕೆ ಉಗ್ರ ಹೋರಾಟ ಪ್ರತಿಭಟನೆ ಮಾಡಬೇಕಾಗತ್ತೆ ಸೋಮವಾರ ಮಂಗಳವಾರ ಕಾಲದ ಮೇಲೆ ಅಂತ ನಾವು ಹೇಳ್ತಾ ಇದ್ದೀವಿ.
ಹಾಂ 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 ಹಾಂ
ಬೇಗ ಅದು ವ್ಯವಸ್ಥೆ ಮಾಡಿಸ್ಕೊಡೋಕ್ಕೆ ನೀವು ನಿಮ್ಮ ಚಾನಲ್ ಮುಖಾಂತರ ಸರ್ಕಾರಕ್ಕೆ ಈ ವಿಷಯ ಮುಟ್ಟ ಲೆವೆಲ್ಗೆ ನೀವು ದಾರಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತೀವಿ ಸರ್.
ಹಾಂ ಹ್ಞೂ Okay sir.
ಹಾಂ.
ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹಂದನಕೆರೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿರುವ ಆಂಬ್ಯುಲೆನ್ಸ್ಗೆ ಟೈರ್ ಇಲ್ಲದೆ ಸಂಚರಿಸದೆ ಹಾಗೆ ನಿಂತಿದ್ದು ಸಾರ್ವಜನಿಕರು ಪರದಾಡುವಂತಾಗಿದೆ.
ಚಿಕ್ಕನಾಯಕನಹಳ್ಳಿ ತಾಲೂಕು ಹಂದನಕೆರೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿರುವ ಆಂಬ್ಯುಲೆನ್ಸ್ಗೆ ಟೈರ್ ಇಲ್ಲದೆ ಮೂಲೆಯಲ್ಲಿ ನಿಂತಿದೆ. ಇತ್ತ ಆಂಬ್ಯುಲೆನ್ಸ್ ಸೇವೆ ಇಲ್ಲದೆ ಸಾರ್ವಜನಿಕರು ನಿತ್ಯ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಂಬ್ಯುಲೆನ್ಸ್ ಅಲಭ್ಯತೆ ವಿಚಾರವಾಗಿ ತಾಲೂಕು ಆರೋಗ್ಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಸಂಬಂಧಪಟ್ಟ ಮೇಲಧಿಕಾರಿಗಳು ಗಮನ ಹರಿಸಿ ಆಂಬ್ಯುಲೆನ್ಸ್ ಸೇವೆ ಪ್ರಾರಂಭಿಸಬೇಕು ಅಂತ ಹಂದನಕೆರೆ ಗ್ರಾಮಸ್ಥರು ಹಾಗೂ ಸಬೇನಹಳ್ಳಿ ಡಿಎಸ್ಎಸ್ ತಾಲೂಕು ಸಂಚಾಲಕ ವಸಂತ್ ಆಗ್ರಹಿಸಿದ್ದಾರೆ.
ನಾವು ಇಲ್ಲಿ ಸಾರ್ವಜನಿಕವಾಗಿ ಭಾಳಷ್ಟು ಬಂದು ಕೇಳಿದೀವಿ. ಒಂದ್ಸರಿ ಇದು ಮೊದಲೊಂದ್ಸರಿ ಹಿಂಗಾಗಿತ್ತು, ಅವಾಗ ಹಾಕ್ಸಿದ್ರು, ಅವಾಗಲೂ ಒಂದು ತಿಂಗಳಾಗಿತ್ತು. ಇದು ಹೋಬಳಿ ಕೇಂದ್ರ, 36,000 ಜನಸಂಖ್ಯೆ ಇದೆ. ತುಂಬ ಬಡವರು, ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನ ಜಾಸ್ತಿ ಇದ್ದಾರೆ ಇಲ್ಲಿ. ಯಾರು ಸಡನ್ ಅಂತ ಈಗ ಯಾವುದು ಕಾರು ವ್ಯಾನ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಇಲ್ಲಿ.
ಹೌದು.
ಹಂಗಾಗಿ ಇಲ್ಲಿ ಆಂಬುಲೆನ್ಸ್ ಕೆಟ್ಟು ಭಾಳ ದಿವಸ ಐತೆ. ಇಲ್ಲಿ ಸಾರ್ವಜನಿಕ ಭಾಳ ತೊಂದರೆ ಆಗಿ ಇಲ್ಲಿ 2-3 ಹೆರಿಗೆ ಮೊನ್ನೆ 2-3 ಹಳೆಯ ಪೇಷಂಟು ಬೇರೆ ವೆಹಿಕಲ್ ಮಾಡ್ಕೊಂಡು ಹೋಗಿದ್ದಾರೆ. ಅಷ್ಟೊಂದು ಶಕ್ತರು ಇಲ್ಲ ಇಲ್ಲಿ, ಆರ್ಥಿಕವಾಗಿ ಎಲ್ಲ ದುರ್ಬಲರು ಇಲ್ಲಿ.
ಹೌದು.
ಅದರಿಂದ ಈಗ ನಾವು ಸಾಕಷ್ಟು ಕೇಳ್ತಿದೀವಿ, ಆಂಬುಲೆನ್ಸು ಟೈರ್ ಇಲ್ಲ ಅಂತ ಆಂಬುಲೆನ್ಸ್ ನಿಲ್ಲಿಸ್ಬಿಟ್ರೆ ಜನ ಸೇವೆ ಹೆಂಗಾಗ್ತದೆ? ಇದು 108 ಅಂತ ಅರ್ಥ ಏನೈತಿ ಇದಕ್ಕೆ ಅಂತ.
ಹೌದೌದು.
ಹಂಗಾಗಿ ದಯಮಾಡಿ ಬೇಗ ಅರ್ಜೆಂಟಾಗಿ ಈಗ ನಾಳೆ ನಾಡ್ದೊಳಗೆ ನಮಗೆ ಆಗ್ಬೇಕು. ಇವತ್ತು ಆಕ್ಸಿಡೆಂಟ್ ಆಗಿ ಇವತ್ತು ಒಬ್ಬ ಅಮಾಯಕ ಇವತ್ತು ಸಾವಿಗೀಡಾಗೋ ಪರಿಸ್ಥಿತಿ ಬಂದೈತೆ. ಆದರೂ ಇಲ್ಲಿ ಡಾಕ್ಟ್ರು ಇಲ್ಲ, ಇಲ್ಲಿ ಆಂಬುಲೆನ್ಸ್ ವ್ಯವಸ್ಥೆನೂ ಇಲ್ಲ.
ಆಂಬುಲೆನ್ಸ್ ವ್ಯವಸ್ಥೆನೂ ಸರಿ ಇಲ್ಲ. ಹಾಂ ಹಾಂ
ಹಾಗಾಗಿ ಬೇಗ ತರಿಸ್ಬೇಕು. ಈ ಸರ್ಕಾರ ಲೆವೆಲ್ಗೆ ನಾವು ಇದೇನೋ ಮಾಡಲಿಲ್ಲ ಅಂದರೆ ನಾವು ಇನ್ನು 2-3 ವರ್ಷದೊಳಗೆ ಇದಕ್ಕೆ ಉಗ್ರ ಹೋರಾಟ ಪ್ರತಿಭಟನೆ ಮಾಡಬೇಕಾಗತ್ತೆ ಸೋಮವಾರ ಮಂಗಳವಾರ ಕಾಲದ ಮೇಲೆ ಅಂತ ನಾವು ಹೇಳ್ತಾ ಇದ್ದೀವಿ.
ಹಾಂ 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 ಹಾಂ
ಬೇಗ ಅದು ವ್ಯವಸ್ಥೆ ಮಾಡಿಸ್ಕೊಡೋಕ್ಕೆ ನೀವು ನಿಮ್ಮ ಚಾನಲ್ ಮುಖಾಂತರ ಸರ್ಕಾರಕ್ಕೆ ಈ ವಿಷಯ ಮುಟ್ಟ ಲೆವೆಲ್ಗೆ ನೀವು ದಾರಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತೀವಿ ಸರ್.
ಹಾಂ ಹ್ಞೂ Okay sir.
ಹಾಂ.
ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.